ಎಲ್ಲರಿಗೂ ನಮಸ್ಕಾರ. ನನ್ನ ನಮ್ಮ ಚಾಲಕ ಬಾಂಧವರಿಗೆ ಸ್ನೇಹಲೋಕ ಚಾಲಕರಿಂದ ರಾಜ್ಯಾಧ್ಯಕ್ಷ ಕುಮಾರ್ ಮಾತಾಡ್ತಾ ಇರೋದು. ಏನಪ್ಪ ವಿಷಯ ಅಂತಂದರೆ, ಇವತ್ತು ಆನ್ಲೈನ್ ಸಂಸ್ಥೆಗಳು ಬಂದ್ಬಿಟ್ಟು ಕಿರುಕುಳ ಕೊಡ್ತಾ ಇದ್ದಾವೆ ನಮ್ಮ ಡ್ರೈವರ್ಗಳಿಗೆ. ಅದಕ್ಕೋಸ್ಕರ ಅದನ್ನು ಕಡಿವಾಣ ಹಾಕ್ಬೇಕು ಅಂದ್ಬಿಟ್ಟು ನಮ್ಮ ಚಾಲಕರುಗಳು ಬಂದು ಬಂದು ಈ ಥರ ಮಾಡೋಣ ಸರ್, ಈ ಥರ ಬಿಡೋಣ ಸರ್ ಅಂತ ಒಂದು ಮಾಹಿತಿ ಕೊಟ್ಟಿದ್ದಾರೆ, ಗೈಡ್ಲೈನ್ಸ್ ಕೊಟ್ಟಿದ್ದಾರೆ. ಆ ರೀತಿ ಮಾಡೋಣ ಅಂತ ಒಂದು ಅಪ್ಡೇಟಿಗೆ ಬಂದಿದ್ದೀನಿ. ಏನಪ್ಪ ಅಂದರೆ, ಪೀಣ್ಯ ಭಾಗದಲ್ಲಿ ಸುಮಾರು ಆಲ್ಮೋಸ್ಟು ನೈಂಟಿ ನೈನ್ ಪರ್ಸೆಂಟು ಹೋಗ್ತಾ ಇರೋದೇ ಪೋರ್ಟರ್ಗೆ ಇಲ್ಲಿಂದ ಡ್ಯೂಟಿಗಳು.
ಪೀಣ್ಯ ಭಾಗದಲ್ಲಿ ಸೋಮವಾರ.
ಅದಕ್ಕೋಸ್ ಅದಕ್ಕೋಸ್ಕರ ನಾವೇನು ಮಾಡ್ತಾ ಇದ್ದೀವಿ ಅಂತಂದರೆ, ಸೋಮವಾರ ಏನಿದೆ, ಇದೇ ಸೋಮವಾರ ಏನಿದೆ, ನಮ್ಮ ಚಾಲಕರುಗಳೆಲ್ಲ ಒಗ್ಗಟ್ಟಾಗಿ ಪೀಣ್ಯ ಭಾಗದಲ್ಲಿ ಒಂದು ಶಾಂತಿಯುತವಾಗಿ ಸ್ಟ್ರೈಕ್ ಮಾಡಬೇಕು ಅಂತ ನಾವು ಅಂದ್ಕೊಂಡಿದ್ದೀವಿ. ಯಾಕೆ ಹೇಳ್ತೀನಿ ಅಂತಂದರೆ, ಇವಾಗ ನೋಡಿ, ಎಲೆಕ್ಟ್ರಾನಿಕ್ ಸಿಟಿಯಿಂದ ಬಂದು ಲೋಡ್ ಹಾಕ್ಕೊಂಡು ಇಲ್ಲಿಂದ ಲೋಡ್ ಹಾಕ್ಕೊಂಡು ಎಲೆಕ್ಟ್ರಾನಿಕ್ ಸಿಟಿಗೆ ಹೋಗ್ತಾ ಇದ್ದಾರೆ. ಅದಕ್ಕೋಸ್ಕರ ಅದನ್ನು ಕಡಿವಾಣ ಹಾಕ್ಬೇಕು ಅಂದ್ಬಿಟ್ಟು ನಮ್ಮ ಚಾಲಕರುಗಳು ಒಂದು ಸ್ವಲ್ಪ ನಮ್ಮ ಸಂದೇಶಗಳು ತಿಳಿಸ್ಕೊಟ್ಟಿದ್ದಾರೆ, ಈ ಥರ ಮಾಡೋಣ ಸರ್, ಈ ಥರ ಬಿಡೋಣ ಸರ್ ಅಂತ. ಅದಕ್ಕೋಸ್ಕರ ಲೈವಿಗೆ ಬಂದು ಒಂದು ವಿಡಿಯೋ ಮಾಡ್ತಾ ಇರೋದು. ನಮ್ಮ ಚಾಲಕರುಗಳಿಗೆ ಹೇಳೋದಿಷ್ಟೇ, ಸ್ಟ್ಯಾಂಡರು ಎಲ್ಲ ಕೈ ಜೋಡಿಸ್ತಾ ಇದ್ದಾರೆ. ನಮ್ಮ ಚಾಲಕರುಗಳು ಏನು ನಮ್ಮ I D ಕಾರ್ಡಲ್ಲಿರ್ಬೋದು, ಇಲ್ಲ ಸ್ಟ್ಯಾಂಡರ್ ಆಗಿರ್ಬೋದು, ಎಲ್ಲರೂ ಕೈ ಜೋಡಿಸಿ ಸೋಮವಾರ ಏನಿದೆ ಶಾಂತಿಯುತವಾಗಿ ಒಂದು ಸ್ಟ್ರೈಕ್ ಮಾಡೋಂಥ ಕೆಲಸ ಮಾಡೋಣ. ಯಾಕೆ ಹೇಳ್ತೀನಿ ಅಂತಂದರೆ ನೋಡಿ, ಯಾಕೆ ಕಾನೂನು ಹೇಳಿಲ್ಲ ಪೋರ್ಟ್ರಲ್ಲಿ ಇಪ್ಪತ್ತು ಪರ್ಸೆಂಟ್ ಕಮಿಷನ್ ಆಗ್ಬೋದು, ಹದಿನೆಂಟು ಪರ್ಸೆಂಟ್ ಕಮಿಷನ್ ಆಗ್ಬೋದು. ಇವತ್ತು ನಾವು ನಮ್ಮದೇ ಗಾಡಿ, ನಮ್ಮದೇ ಡೀಸೆಲ್, ನಾವು ಇ ಎಮ್ ಐ ಕಟ್ ಕೈಯಿಂದ ಕಟ್ಕೊಂಡು ಅವನು ಉದ್ಧಾರ ಮಾಡ್ತಾ ಇದ್ದೀವಿ. ಅದಕ್ಕೋಸ್ಕರ ಇವಾಗ ಏನಿದೆ, ನಮ್ಮ ಚಾಲಕರುಗಳು ಯಾವ ಭಾಗದಲ್ಲಿ ಎಲ್ಲರೂ ಕೈ ಜೋಡಿಸಿ, ನಿಮ್ಮ ಒಳ್ಳೇದಕ್ಕೆ ನಾವು ಹೇಳ್ತಾ ಇರೋದು. ಇವಾಗ ಇಲ್ಲಿಂದ ಆಚೆ ಓಡಿಸೋಣ, ಪೋಟ್ರ್ ಏನಿದೆ ಅದನ್ನು ಆಚೆ ಓಡಿಸುವಂಥ ಕೆಲಸ ಮಾಡೋಣ. ಈಗ ಇಲ್ಲಿಂದ ಏನು ಲೋಕಲ್ ಇದೆ ಲೋಕಲ್ ಮಾಡ್ಕೊಳ್ಳಿ. ದಯವಿಟ್ಟು ಇಲ್ಲಿಂದ ದೊಡ್ಡಬಳ್ಳಾಪುರಕ್ಕೆ ಹೋಗ್ಬೋದು, ಮಾಲೂರ್ಗೆ ಹೋಗ್ಬೋದು, ಎಲೆಕ್ಟ್ರಾನಿಕ್ ಸಿಟಿಗೆ ಹೋಗ್ಬೋದು, ಚಂದಾಪುರ ಹೋಗ್ಬೋದು, ಎಲ್ಲ ಕಡೆನೂ ದಯವಿಟ್ಟು ಆ ಭಾಗದಲ್ಲಿ ನಮ್ಮ ಚಾಲಕರು ಹೇಳೋದಷ್ಟೇ, ಆ ಭಾಗದಲ್ಲಿ ಈ ನೀವು ಪೋಟ್ರಿಂದ ಇವಾಗ ಪೀಣ್ಯದಿಂದ ಎಲೆಕ್ಟ್ರಾನಿಕ್ ಸಿಟಿಗೆ ಹೋಗಿರ್ತೀರಾ, ಇಲ್ಲಿಂದ ಏನಕ್ಕೆ ಬಂದಿದ್ದೀರಾ, ಅದನ್ನ ಖಾಲಿ ಕಳಿಸಿ. ನಾನೇ ಆಗಿರ್ಬೋದು, ಮತ್ತೊಬ್ಬರಾಗಿರ್ಬೋದು, ಯಾರೇ ಬಂದಿರ್ಬೋದು, ಖಾಲಿ ಕಳಿಸಿ. ಯಾಕೋ ಇಲ್ಲಿ ಕೊಡೋ ಸಾವಿರದ ಮುನ್ನೂರು ರೂಪಾಯಿಗೆ ಇಲ್ಲಿಂದ ಎಲೆಕ್ಟ್ರಾನಿಕ್ ಸಿಟಿಗೆ ಹೋಗಿ ಅವ್ನು ಡ್ಯೂಟಿನೇ ಬರೋಲ್ಲ. ಅದಕ್ಕೋಸ್ಕರ ಹೇಳ್ತಾ ಇರೋದು, ಅಲ್ಲಿಂದ ಖಾಲಿ ಬರಬೇಕು. ಅದಕ್ಕೋಸ್ಕರ ಇವಾಗ ನಮ್ಮ ಚಾಲಕರುಗಳು ಹಣ ಈ ಥರ ಮಾಡೋಣ ಅಂತ ಹೇಳಿ ಒಂದು ಸಂದೇಶ ಕೊಟ್ಟಿದ್ದಾರೆ. ದಯವಿಟ್ಟು ನಮ್ಮ ಚಾಲಕರುಗಳು ಹೇಳೋದಿಷ್ಟೇ, ಎಲ್ಲರೂ ಕೈ ಜೋಡಿಸಿ. ಸೋಮವಾರ ಏನಿದೆ ಒಂದು ಡೇಟ್ ಫಿಕ್ಸ್ ಮಾಡ್ತೀವಿ, ಎಷ್ಟು ಟೈಮಿಂಗ್ಸು ಹೇಳ್ತೀವಿ, ಭಾನುವಾರ ಸಂಜೆ ಆ ಎಲ್ಲ ಈ ಕಡೆ ಬರುವಂಥ ಕೆಲಸ ಮಾಡಿ, ಆ ಭಾಗದಲ್ಲಿ ಏನಿದೆ ನಾನು ಮಾಡೋಂಥ ಕೆಲಸ ಮಾಡೋಣ. ಹೇಳೋದಿಷ್ಟೇ. ಮಾತಾಡಪ್ಪ.
ಇದು ಏನಾಗಿದೆ ಅಂತ ಹೇಳಿದ್ರೆ, ಪೋಟ್ರಲ್ಲಿ ಮೂವತ್ತು ಕಿಲೋಮೀಟ್ರಿಗೆ ಸಾವಿರ ರೂಪಾಯಿ ಕೊಡ್ತಾನೆ ಏಯ್ಟ್ ಫೀಟಿಗೆ. ಆ ಸಾವಿರ ರೂಪಾಯಿಗೆ ಇನ್ನೂರು ರೂಪಾಯಿ ಕಮಿಷನ್ ಅವನೇ ತಗೊಳ್ತಾನೆ. ನಮಗೆ ಉಳಿಯೋದು ಎಂಟುನೂರು ರೂಪಾಯಿ. ಎಂಟುನೂರು ರೂಪಾಯಲ್ಲಿ ಡೀಸೆಲ್ಲೇ ಇನ್ನೂರು ರೂಪಾಯಿ ಹೋಗಿರುತ್ತೆ. ಇನ್ನು ಆರುನೂರು ರೂಪಾಯಿ, ಆರುನೂರು ರೂಪಾಯಲ್ಲಿ ಆ ಕಡೆಯಿಂದ ಬಾಡಿಗೆ ಸಿಕ್ಕಿದ್ರೆ ನಮಗೆ ವರ್ಕೌಟ್ ಆಗುತ್ತೆ. ಅಕಸ್ಮಾತ್ ಬಾಡಿಗೆ ಏನಾದ್ರು ಸಿಕ್ಕಿಲ್ಲ ಅಂತ ಹೇಳಿದ್ರೆ ಅಲ್ಲಿಂದ ನಾವು ಖಾಲಿ ಬರಬೇಕು. ಖಾಲಿ ಬರ್ತೀವಿ, ಯಾಕಂದರೆ ಸುಮಾರು ದಿನ ಆ ಥರ ನಮಗೆ ಅನುಭವಗಳಾಗಿದೆ. ಅದಕ್ಕೋಸ್ಕರ ನಾವೇನು ಮಾಡಬೇಕು ಅಂತ ಹೇಳಿದ್ರೆ, ನಮಗೆ ಪೋರ್ಟರ್ ಆನ್ಲೈನ್ ಸಂಸ್ಥೆನೇ ಬೇಡ, ಯಾವ ಆನ್ಲೈನ್ಗಳು ಬೇಡ ನಮಗೆ. ಅಂಕಲ್ ಡೆಲಿವರಿ, ಗೂಡಿ, ಈಗ ಒಂದು ಯಾವುದೋ ಹೊಸ್ದಾಗಿ ಬಂದಿದೆ ಡೆಲಿವರಿ ಡ್ರೈವ್ ಡ್ರೈವರ್ ಡೆಲಿವರಿ ಅಂತೇಳಿ ನಾವು ಬಂದಿದೆ.
ಡೆಲಿವರಿ ಆ್ಯಪು ಅವನು ಬ್ರ್ಯಾಂಡಿಂಗ್ ಸ್ಟಾರ್ಟ್ ಮಾಡ್ತಾ ಇದ್ದಾನೆ.
ಅದೆಲ್ಲ ನಮಗೆ ಬೇಡ. ಅದಕ್ಕೋಸ್ಕರ ನಾವು ಹೇಳ್ತಾ ಇರೋದು ಹೆಂಗೆ ಗೊತ್ತಾ, ನಾವು ಎಲ್ಲ ಸ್ಟ್ಯಾಂಡ್ನವರು ಎಲ್ಲ ಒಗ್ಗಟ್ಟಾಗ್ಬಿಟ್ಟು ಇಲ್ಲಿ ಪೀಣ್ಯ ಭಾಗದಲ್ಲಿ ಏನಿದೆಯೋ ಆ ಭಾಗದಲ್ಲಿ ನಾವು ಮಾಡ್ತೀವಿ, ನಾವು ಜವಾಬ್ದಾರಿ ತಗೊಂಡಿದ್ದೀವಿ. ನೀವು ನಿಮ್ಮ ಸುಂಕದಕಟ್ಟೆ ಆಗಿರ್ಬೋದು, ಕೊಟ್ಟಿಗೆಪಾಳ್ಯ ಆಗಿರ್ಬೋದು, ಇಲ್ಲ ಸೀಗೆಹಳ್ಳಿ ಆಗಿರ್ಬೋದು, ಇಲ್ಲ ದೊಡ್ಡಬಳ್ಳಾಪುರ ಆಗಿರ್ಬೋದು, ಇಲ್ಲ ಎಲೆಕ್ಟ್ರಾನ್ ಸಿಟಿ, ಬೊಮ್ಮಸಂದ್ರ, ಜಿಗಣಿ, ಎಲ್ಲೆಲ್ಲಿ ನೀವು ನೀವು ಒಂದು ಹತ್ತು ಜನ ಇಪ್ಪತ್ತು ಜನ ಎಲ್ಲ ಸೇರಿಕೊಂಡು ಒಂದು ಹೋರಾಟ ಅಂತ ಮಾಡೋಣ, ಶಾಂತಿಯುತವಾಗಿ ಮಾಡೋಣ.
ಕರಿಬಿಟ್ಟು ಎಲ್ಲ ಕಡೆನೂ ಕವರ್ ಮಾಡ್ಕೊಳ್ಳಿ.
ನಾವೇನು ದೊಡ್ಡದಾಗೇನು ದೊಡ್ಡ ಮಟ್ಟದಲ್ಲಿ ಮಾಡೋದು ಬೇಡ. ಅದು ಅದಕ್ಕೋಸ್ಕರ ನಾವು ಹೇಳ್ತಾ ಇದ್ದೀವಿ, ಎಲ್ಲರೂ ಒಗ್ಗಟ್ಟಾಗಿ.
ಬೇರೆ ರಾಜ್ಯದಿಂದ ಬಂದು ಓಡಿಸ್ತಾ ಇರೋದು ಅದನ್ನು ಹೇಳಿ.
ಸರಿ,
ತೊಳಪ್ಪ, ನಿನ್ನ ಅಭಿಪ್ರಾಯ ಹೇಳಪ್ಪ,
ಬೆರಳು ಬೆರಳು ಕ್ಯಾಮ್ರಾ ಹತ್ರ ಬೆರಳು
ಮಾತಾಡಪ್ಪ,
ಮಾತಾಡು ಮಾತಾ ಹಂಗೆ ಇಟ್ಕೊಂಡು ಮಾತಾಡಿ. ನಾವು
ನಿನ್ನ ಅಭಿಪ್ರಾಯ ಹೇಳಿ ನಂದೀಶ್ ಅವರೇ.
ಬೇರೆ ಬೇರೆ ರಾಜ್ಯದಿಂದ ಬಂದು ಡ್ರೈವರ್ಗಳೆಲ್ಲ ಇಲ್ಲಿ ಡ್ಯೂಟಿಗಳು ಮಾಡ್ತಾ ಇದ್ದಾರೆ. ಅವ್ರ ಹತ್ರ ಡಿ ಎಲ್ಗಳು ಇಲ್ಲ ಕರೆಕ್ಟಾಗಿ. ಆಮೇಲೆ ಎಲ್ಲೆಲ್ಲಿಂದ ಅವ್ರ ಭಾಷೆನೇ ಬರೋದಿಲ್ಲ, ಆದರೂ ಇಲ್ಲಿ ಡ್ಯೂಟಿಗಳು ಮಾಡ್ತಾವ್ರೆ. ಇಲ್ಲಿರೋರು ಏನು ಮಾಡ್ತಾರೆ? ಇದೆಲ್ಲ ಆಗ್ತಾ ಇರೋದೇ ಆನ್ಲೈನ್ ಸಂಸ್ಥೆಯಿಂದ. ಇದೆಲ್ಲ ನೀವು ಏನಾರ ಮಾಡಿ ನಾವು ಇದು ಸ್ಟ್ರೈಕ್ ಮಾಡಿ ಕಡಿವಾಣ ಹಾಕಬೇಕು ಅಂತ ನಾವು ಕೇಳ್ಕೊತಾ ಇದ್ದೀವಿ.
ಇದಕ್ಕೊಂದು ಕಡಿವಾಣ ಕಡಿವಾಣ ಹಾಕ್ಬೇಕು.
ಎಲ್ಲರೂ ಸಪೋರ್ಟ್ ಮಾಡೋಣ, ಎಲ್ಲ ಡ್ರೈವರೇ, ಎಲ್ಲ ಅಣ್ಣ ತಮ್ಮದಿರೇ, ಎಲ್ಲರೂ ನಮ್ಮವರೇ.
ನಮಗೆ ಆನ್ಲೈನ್ ಆನ್ಲೈನ್ ಸಮಸ್ಯೆನೇ ಬೇಡ. ರ್ಯಾಪಿಡೋದವರು ಯಾವ ಥರ ಇದಾದರು
ಈಗ ಆಟೋ ಚಾಲಕರು, ಕ್ಯಾಬ್ ಅವರೆಲ್ಲ ಹೆಂಗೆ ಈಗ ಅವರೆಲ್ಲರೂ ಒಂದು ಕ strike ಮಾಡಿ, ಹಾಂ ಟೂ ವೀಲರು ಎಲ್ಲ ಹೆಂಗೆ ಬ್ಯಾನ್ ಮಾಡಿಸಿದ್ರು ಆ ಥರ ನಾವು ಒಂದು ಇದು ಮಾಡೋಣ ಅಂತ ಹೇಳ್ ಕೇಳ್ಕೊಳಕ್ಕೆ ಇಷ್ಟಪಡ್ತೀವಿ.
two wheeler ಟೂ ವೀಲರ್ ಬ್ಯಾನ್ ಮಾಡಿಸಿದ್ರು.
ಒಂದು ನಿಮಿಷ ಸರ್, ನಿಮ್ಮ ನಿಮ್ಮ ಅಭಿಪ್ರಾಯ ಹೇಳಿ ಸರ್.
ಇಲ್ಲ, ನಾನು ಮಾತಾಡಕ್ಕೆ ಬರಲ್ಲ.
ಇದಿರಪ್ಪ, ನಿಮ್ಮ ಅಭಿಪ್ರಾಯ ಹೇಳ್ರಿ, ಮಾತಾಡಿ ಸರ್, ಮಾತಾಡಿ ಸರ್.
ಏನು ಬರಲ್ಲ ಸರ್ ನಾವು.
ಆಯಿತು, ನಿಮ್ಗೆ ತಿಳಿದಂಗೆ ಮಾತಾಡಿ. ನಮ್ಮ ಚಾಲಕರುಗಳು ಏನು ತಿಳಿಬೇಕು ಅದನ್ನ ಮಾತಾಡಿ.
ಲಕ್ಷ್ಮೀ ಕೂಡ.
ಸರಿ ಸರ್, ಆಯಿತು. ಇವಾಗ ಇಷ್ಟೇ ನಾನು ಹೇಳೋಕೆ ಏನು ಇಷ್ಟಪಡೋದು ನೋಡಪ್ಪ. ಇವಾಗ ಏನು ಇನ್ನೊಂದು ಏನಪ್ಪ ನಮ್ಮ ಚಾಲಕರುಗಳು ಏನು ಮಾಹಿತಿ ಅಂತಂದರೆ, ಈಗ ಬೇರೆ ಬೇರೆ ಐಡಿಗಳಲ್ಲಿ ಯಾವ ಗಾಡಿಗಳು ಓಡಿಸ್ತಾ ಇದ್ದಾರೋ ಅವ್ರಿಗೆ ಪೋಟ್ರಿಗೆ ಒಂದು ಮಾಹಿತಿ ಕೊಟ್ಟು ಅದನ್ನು ಡೈಲಿ ಬೇರೆ ಬೇರೆ ಯಾವ ಗಾಡಿ ನಂಬರ್ ಇರ್ತಾವೋ, ಒರಿಜಿನಲ್ ನಂಬರ್ ಆದರೆ ಓಡಿಸ್ಲಿಲ್ಲ, ಬೇಜಾರಿಲ್ಲ. ಬಟ್ ಇವಾಗ ಬೇರೆ ನಂಬರಿಂದ ಹೋಗ್ತಾರೆ, ಏನಾದ್ರು ಒಂಚೂರು ಹೆಚ್ಚು ಕಮ್ಮಿ ಆಯಿತು, ಆರ್ ಸಿ ಓನರ್ ಎಲ್ಲೋ ಇರ್ತಾನೆ, ಅವ್ನಿಗೇನೋ ಪ್ರಾಬ್ಲಮ್ ಆಯಿತು, ನಾಳೆ ದಿವಸ ವೇದಿಕೆ ತಂದು ಹಾಕ್ತಾರೆ, ನೋಡಿ ಸರ್ ಹಿಂಗಾಗಿದೆ ಅಂತ. ದಯವಿಟ್ಟು ವೇದಿಕೆ ಯಾವುದೇ ಕಾರಣಕ್ಕೂ ಇದಕ್ಕೆ ಜವಾಬ್ದಾರ ಆಗಲ್ಲ, ಅರ್ಥ ಮಾಡ್ಕೊಳ್ಳಿ. ಮುಂದಿನ ಏನಿದೆ ಇವಾಗ ಏನು ಬೇರೆ ಬೇರೆ ಸೆವೆನ್ ಫಿಟ್ ಆಗಿರ್ಬೋದು, ಬಡದೋಸ್ತ ಆಗಿರ್ಬೋದು, ಫೋರ್ ಹಂಡ್ರೆಡ್ ಸೆವೆನ್ ಆಗಿರ್ಬೋದು, ಆ ಐಡಿಗಳನ್ನ ಏನು ಬೇರೆ ಬೇರೆ ಐಡಿಲಿ ಓಡಿಸ್ತಾ ಇದ್ದಾರೆ ಆ ಐಡಿಗಳೆಲ್ಲ ಸಸ್ಪೆಂಡ್ ಆಗುವಂಥ ಕೆಲಸ ಆಗ್ತವೆ ಮುಂದಿನ ದಿನಗಳಲ್ಲಿ, ಅದನ್ನ ಮಾಡ್ತೀವಿ. ದಯವಿಟ್ಟು ಇವಾಗಲೇ ಎಚ್ಚೆತ್ಕೊಳ್ಳಿ ನಮ್ಮ ಚಾಲಕರುಗಳು. ಮುಂದೆ ಯಾರ್ಯಾರು ಬೇರೆ ಬೇರೆ ಐಡಿಲಿ ಗಾಡಿ ಓಡಿಸ್ತಾ ಇದ್ದೀರೋ ಅದನ್ನ ದಯವಿಟ್ಟು ಯಾರ್ಯಾರು ಗಾಡಿ ಇದೆಯೋ ಅವ್ರಿಗೆ ವಾಪಸ್ ಕೊಡೋಂಥ ಕೆಲಸ ಮಾಡಿ. ಇಲ್ಲ ಅಂದರೆ ಸುಮ್ಮನೆ ಐಡಿಗಳು ಸಸ್ಪೆಂಡ್ ಆಯಿತು ಅಂತಂದರೆ ಪಾಪ ನಾಳೆ ದಿವಸ ಅವರೆಲ್ಲ ಊರಲ್ಲಿ ಇರ್ತಾರೆ, ಅವ್ರು ಬೆಂಗಳೂರು ಬರ್ತಾರೆ, ನಾಳೆ ಗಾಡಿ ಓಡಿಸ್ಬೇಕು, ಅವ್ರ ಐಡಿ ಸಸ್ಪೆಂಡ್ ಆದರೆ ಯಾರು ಜವಾಬ್ದಾರ ಆಗಿರ್ತಾರೆ? ಅರ್ಥ ಮಾಡ್ಕೊಂಡು ಇವಾಗಲೇ ಎಚ್ಚೆತ್ಕೊಳ್ಳಿ. ಇದನ್ನಂತೂ ಜಾರಿ ತಂದೆ ತರ್ತೀವಿ. ಏನು ಬೇರೆ ಬೇರೆ ಐಡಿ ಗಾಡಿಲಿ ಓಡಿಸ್ತಾರೆ, ಸೆವೆನ್ ಫೀಟ್ ಆಗಿರ್ಬೋದು, ಏಯ್ಟ್ ಫೀಟ್ ಆಗಿರ್ಬೋದು, ತ್ರೀ ವೀಲರ್ ಆಗಿರ್ಬೋದು, ಅವೆಲ್ಲ ದಯವಿಟ್ಟು ಬೇರೆ ಬೇರೆ ಐಡಿಗಳಲ್ಲಿ ಏನಿದ್ದಾವೆ ಅವೆಲ್ಲ ಸಸ್ಪೆಂಡ್ ಆಗುವಂಥ ಕೆಲಸ ಆಯ್ತವೆ ಮುಂದಿನ ದಿನಗಳಲ್ಲಿ, ಅದನ್ನು ಜಾರಿ ತಗೊಂಬರ್ತೀವಿ. ದಯವಿಟ್ಟು ಎಚ್ಚೆತ್ಕೊಳ್ಳಿ ನಮ್ಮ ಚಾಲಕರುಗಳು ಹೇಳೋದು ಇಷ್ಟೇ. ನಮಸ್ಕಾರ.
ಸೋಮವಾರ ನಿಯರ್ ಇರೋರು ಯಾರು ಬರ್ರಿ.